Hunsur ತಾಲೂಕಿನ ಹನಗೋಡು ಹೋಬಳಿಯ ಬಿಆರ್ ಕಾವಲ್ ಗ್ರಾಮದ ಸರ್ವೆ ನಂಬರ್ ಮೂವತ್ತೊಂದರಲ್ಲಿ ಅನುಮತಿ ಪಡೆದುಕೊಂಡು ಸರ್ವೆ ನಂಬರ್ ಹದಿನಾಲ್ಕರಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ನಡೆಯುತ್ತಿದ್ದರೂ ಅಧಿಕಾರಿಗಳು ಮಾತ್ರ ಜಾನ ಕುರುಡುತನ ಪ್ರದರ್ಶಿಸುತ್ತಿರುವುದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಅಕ್ರಮ ಗಣಿಗಾರಿಕೆ ಬಗ್ಗೆ ಕಂದಾಯ, ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇನ್ನು ರಾಜಾರೋಷವಾಗಿ ಅಕ್ರಮವಾಗಿ ಕಲ್ಲು ಸಾಗಾಣಿಕೆ ನಡೆಯುತ್ತಿದ್ದು, ನೂರಾರು ಅಡಿ ಆಳ ಗುಂಡಿ ತೋಡಿ ಕಲ್ಲನ್ನ ತೆಗೆಯುತ್ತಿರುವ ಬಗ್ಗೆ ಮಾಧ್ಯಮದಲ್ಲಿ ವರದಿ ಮಾಡಿದರೂ ಕೂಡ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಇನ್ನು ಇದರ ಬಗ್ಗೆ ಹುಣಸೂರು ತಾಲೂಕಿನ ಆಡಳಿತ ಹಾಗೂ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಗೆ ಮಾಹಿತಿ ನೀಡಿದರೂ ಕೂಡ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿದ ಶಾಸ್ತ್ರ ನಡೆಸಿ ಅಕ್ರಮವನ್ನ ತಡೆಗಟ್ಟದೆ ಅಕ್ರಮ ಗಣಿಗಾರಿಕೆಗೆ ಕುಮ್ಮಕ್ಕು ನೀಡುತ್ತಿದ್ದಾರೆ. ಹಣದ ಆಸೆಗೆ ಉದ್ಯಾನದಂಚಿನ ಸಂಪತ್ತನ್ನ ಕಳ್ಳರಿಗೆ ಮಾರಾಟ ಮಾಡುತ್ತಿರುವುದು ವಿಪರ್ಯಾಸವೇ ಸರಿ. ಇದರ ಬಗ್ಗೆ ಉನ್ನತ ಮಟ್ಟದ ಅಧಿಕಾರಿಗಳು ಗಮನ ಹರಿಸಿ ಅಕ್ರಮ ಗಣಿಗಾರಿಕೆಗೆ ಬ್ರೇಕ್ ಹಾಕಬೇಕಾಗಿದೆ. ಹುಣಸೂರು ತಾಲೂಕಿನ ಪಿರಿಯಾಪಟ್ಟಣದ ಹಲವು ಕಡೆ ಅಕ್ರಮ ಗಣಿಗಾರಿಕೆ ನಡೆಯುತ್ತಿದ್ದು, ಇದರ ಬಗ್ಗೆಯೂ ಸಮಗ್ರ ತನಿಖೆ ನಡೆಸಿ ಅಕ್ರಮಕ್ಕೆ ಸಾಥ್ ನೀಡುತ್ತಿರುವ ಅಧಿಕಾರಿಗಳ ವಿರುದ್ಧ ಕ್ರಮವಾಗಬೇಕಿದೆ. ಹುಣಸೂರು ತಾಲೂಕಿನ ಬಿಆರ್ ಕಾವಲ್ ಗ್ರಾಮದ ಸರ್ಕಾರಿ ಜಾಗದಲ್ಲಿ ಅಕ್ರಮ ಗಣಿಗಾರಿಕೆ ನಡೆಯುತ್ತಿದ್ದು, ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ.
ಅದು ಬಿ ಆರ್ ಬೋವಿ ಕಾಲೋನಿ ಮಾರ್ಗ ಮಾಸ್ತಮ್ನಾಡಿ ಯಾವ ಕಡೆ?
ಹ್ಞೂ ಇಲ್ಲೇ ಅದು ಹೋದೇಟ್ಗೆ ಮಾಸ್ತಮ್ಮನಾಡಿನೇ ಸಿಕ್ಕೋದು, ಆಮೇಲೆ ಹೆಬ್ಬಾಳ. ಫಸ್ಟ್ ಏಟ್ಗೆ ಮಾಸ್ತಮ್ಮನಾಡಿ.
ಹಾಂ.
ಇದು ಕಲ್ಲಿನ ಲಾರಿ ಬರ್ತದಲ್ಲ, ಎಲ್ಲಿಗೆ ಹೋಯ್ತದೆ ಕಲ್ಲದು?
ಹ್ಞೂ ಕಲ್ಲು ಇದಕ್ಕೂ ಹೋಗೋದು, ಅದು ಮೈಸೂರಿಗೆ ಹೋದದ ಎಲ್ಲಿಗೆ ಹೋದದ ಯಾರಿಗೆ ಗೊತ್ತು.
ಯಾತಕ್ಕೆ? ಎಷ್ಟು ದಪ್ಪ ಇರ್ತದೆ ಕಲ್ಲು?
ಉಯ್ಶ್ ಕಡಿಮೆ ಹೋಯ್ತವ.
ಹಾಂ ಹಾಂ.
ಏನು ರಾತ್ರಿ ನೈಟು ಎರಡು ಗಾಡಿ ಹೋಯ್ತಾ.
ಎಷ್ಟು ಗಂಟೆಗೆ ಹೋಯ್ತದೆ ನೈಟು?
ನೈಟು ಒಂದು ಮೂರು ಗಂಟೆ.
ಮೂರು ಗಂಟೆನೇ ರಾತ್ರಿ.
ಹ್ಞೂ ಒಂದು ದಿವಸ ಬರ್ತವೆ, ಒಂದು ದಿವಸ ಬರೋಕ್ಕಿಲ್ಲ.
ಇದು ಪ ಪರ್ಮಿಷನ್ ಕೊಟ್ಟವ್ರು ಅಗ್ಯೋಕ್ಕೆ?
ಏನಪ್ಪ ನಮಗೇನು ಗೊತ್ತಿಲ್ಲ.
ಬಾಂಬ್ ಗಿಂಬ್ ಏನಾರು ಹಾಕ್ತಾರಾ?
ಹಾಂ,
ಬಾಂಬ್ ಶಬ್ದ ಏನಾರು ಬರ್ತದ ರಾತ್ರಿ ಹೊತ್ತು?
ಅದೇನೋ ಅವೇನೋ ಕಾಣೆ ಒಟ್ಟಿನಲ್ಲಿ.
ಹಾಂ,
ಒಟ್ಟಿನಲ್ಲಿ ನಮ್ಗೆ ಅವಾಗ ಗೊತ್ತೇ ಇಲ್ಲ.
ಗೊತ್ತಿಲ್ಲ. ಒಟ್ನಲ್ಲಿ ನೈಟ್ ಮೂರು ಗಂಟೆಗೆ ಹೋಯ್ತದೆ ಲಾರಿಗಳು.
ಹ್ಞೂ
ಎಷ್ಟು ಲಾರಿ ಹೋಯ್ತದೆ?
ಎರಡು ಲಾರಿ ಹೋಯ್ತವೆ.
ಎರಡು ಲಾರಿ. ನಿನ್ನೆ ಬಂದಿತ್ತಾ ಲಾರಿ?
ಹ್ಞೂ ನೆನ್ನೆ ಬಂದಿದ್ದು.
ಇದು ದೊಡ್ಡ ದೊಡ್ಡ ಲಾರಿ ಹೋಗ್ಬೋದಾ ಈ ರೋಡಲ್ಲಿ? ಪರ್ಮಿಷನ್ ಇದೆ ಹೋಗೋಕ್ಕೆ ದೊಡ್ಡ ದೊಡ್ಡ ಲಾರಿ?
ಯಾವುದು ಇಲ್ಲ, ಇದು ಎಷ್ಟು ಗೊತ್ತಾ, ಹನ್ನೆರಡು ಹನ್ನೆರಡು ಚಕ್ರ ಅದು.
ಮತ್ತು ನೀವು ಊರು ಜನ ಏನು ಕೇಳಲ್ವಾ? ಹನ್ನೆರಡು ಚಕ್ರದ್ದು ಲಾರಿ ನೀವೇನು ಕೇಳಲ್ವಾ ನೀವು?
ಏನು ಕಡಿಮೆ ಇಲ್ಲ. ಕೇಳಲ್ಲ ಅಂತ ಅಂದರೆ ಈಗ ಎಲ್ಲ ಅಧಿಕಾರ ಎಲ್ಲ ಅವ್ರದ್ದೇ ಆಗದೆ ಏನು ಮಾಡೋದು, ನಾವೇನು ಕೇಳವು,
ಅಧಿಕಾರಿಗಳು ಅವರು ಇದ್ದಾರ?
ಅವ್ರದ್ದೇ.
ಏನು ದುಡ್ಡು ಕಾಸು ಕೊಡ್ತಾರ ಅಧಿಕಾರಿಗಳಿಗೆ?
ಅದೇನು ಕೊಡ್ತಾರೋ ಏನು. ರೋಡೇ ಇಲ್ಲ ಸರ್, ರೋಡೆಲ್ಲ ಪೂರ್ತಿ ಪಜೀತಿ
ಈ ತಾರ್ ರೋಡ್ ಹಾಕಿರೋದೇ ಹಾಳು ಮಾಡ್ತಾವ್ರೆ ಬಂದು ನೈಟು.
ಹಾಳು ಮಾಡ್ತಾರೆ.